ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಬೆಂಗಳೂರು ಉತ್ತರ ಜಿಲ್ಲೆ ಬಿಜೆಪಿ ಅಧ್ಯಕ್ಷರಾದ ಎನ್ ಜಯರಾಮಣ್ಣನವರ ಹುಟ್ಟುಹಬ್ಬ ಆಚರಣೆ ನಡೆಯಿತು. ಹುಟ್ಟುಹಬ್ಬಕ್ಕೆ ಮಾಜಿ ಸಚಿವರು ಹಾಗೂ ಶಾಸಕರಾದ ಕೆ ಗೋಪಾಲಯ್ಯ, ಮಾಜಿ ಉಪಮಹಾಪೌರರಾದ ಶ್ರೀಮತಿ ಹೇಮಲತಾ ಗೋಪಾಲಯ್ಯ ಸೇರಿದಂತೆ ಕ್ಷೇತ್ರದ ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು ಹಾಗೂ ಸಾರ್ವಜನಿಕರು ಶುಭಾಶಯ ಕೋರಿದರು. ಇದೇ ಸಂದರ್ಭದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ನೂರಾರು ಜನ ಸಾರ್ವಜನಿಕರು ಶಿಬಿರದ ಪ್ರಯೋಜನ ಪಡೆದುಕೊಂಡರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಎನ್ ಜಯರಾಮಣ್ಣ ತನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ಧನ್ಯವಾದ ಅರ್ಪಿಸಿದರು.
ಇವತ್ತು ನನ್ನ ಜನ್ಮದಿನ. ಇಷ್ಟು ವರ್ಷ ಕಾಲ ನನಗೇನು ಆಚರಣೆ ಮಾಡ್ಕೋಬೇಕು ಅನ್ನೋ ಆಸೆ ಇಲ್ಲ. ಆದರೂ ಕೂಡ ನಮ್ಮ ಸ್ನೇಹಿತರು, ಕಾರ್ಯಕರ್ತರು, ಮುಖಂಡರು, ನಮ್ಮ ಬಂಧುಗಳೆಲ್ಲನೂ ಇಷ್ಟು ವರ್ಷ ಮಾಡಿದ್ದೀವಿ ಯಾತಕ್ಕೆ ಅಂತ ಹೇಳಿದ್ರು. ನಾನು ಅವ್ರ ಮಾತಿಗೆ ಮನ್ನಣೆ ಕೊಟ್ಟು ಬಂದ್ವಿ. ಹಾಗೆ ನಮ್ಮ ಕಾರ್ಯಕರ್ತರು, ಮುಖಂಡರು ಬಂದ್ವಿ. ಒಂದು ಅರ್ಥಪೂರ್ಣವಾಗಿ ಮಾಡೋಣ ಅಂದ್ಬಿಟ್ಟು ಒಂದು ಕಿಟ್ಟನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಗಾರೆ ಕೆಲಸದವ್ರಿಗೆ, ಪ್ಲಮ್ ಪ್ಲಂಬರ್ಗೆ ಅದು ಕೊಟ್ಟ ಕಿಟ್ ಕೊಟ್ಟಾಗ ಅವ್ನಿಗೇನು ಕೆಲಸ ಬೇಕೋ ಅಷ್ಟು ಸಂಪೂರ್ಣವಾಗಿರುತ್ತೆ ಅದ್ರೊಳಗಡೆ. ಇದ್ದರೆ ನಾವು ದಿನ ನೋಡ್ತಾನೆ, ಅದನ್ನು ನೋಡಿ ಕೆಲಸ ಮಾಡಬೇಕು ಅಂತ ಹುಮ್ಮಸ್ಸು ಬರುತ್ತೆ. ಆ ಯೋಚನೆ ಮಾಡಿ ಕೊಟ್ಟಿದ್ದೀವಿ. ಒಂದು ಹಂಗೆ ಒಂದು ಕುರುಡರು, ಕಣ್ಣು ಕಾಣೋದಿಲ್ಲ ಒಂದು ಐವತ್ತು ಜನಕ್ಕೆ ಇಲ್ಲಿ ನಮ್ಮ ಅಕ್ಕಪಕ್ಕ ಕ್ಷೇತ್ರದಲ್ಲಿ, ನಮ್ಮ ಕ್ಷೇತ್ರದಲ್ಲೂ ಇದ್ದಾರೆ. ಹಾಗಾಗಿ ಅವ್ರನ್ನೆಲ್ಲ ಕರೆದು ಅವ್ರಿಗೊಂದು ಬೆಡ್ಶೀಟ್ ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಆ ಚಳಿಲಿ ಹೊತ್ಕೊಂಡಾಗ ನಮ್ಮನ್ನು ನೆನೆಸ್ಕೊಳ್ತಾರೆ, ಭಗವಂತ ಒಳ್ಳೇದು ಮಾಡು ಅಂತ. ಆ ಭಗವಂತ ಆಶೀರ್ವಾದ ಮಾಡ್ತಾನೆ, ಅದಂಗೆ ಆಗುತ್ತೆ ಅನಿಸಿ ಅವ್ರಿಗೊಂದಷ್ಟು ಮಾಡಿದ್ವಿ. ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ನನ್ನ ಸಹೋದರ ಅಂತ ಗೋಪಾಲಣ್ಣವರು, ಶಾಸಕರು ಗೋಪಾಲಣ್ಣವರು ಕೂಡ ಇಲ್ಲೇ ಇದ್ದರು. ಆಗ ತುಂಬ ಹೊತ್ತಿದ್ದು ನಮ್ಮನ್ನು ದೇವಸ್ಥಾನ ಕರ್ಕೊಂಡೋಗಿ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ, ಭವಿಷ್ಯ ರಾಜಕಾರಣವೂ ಒಳ್ಳೆಯದಾಗಲಿ ಅಂತೇಳಿ, ಆರೋಗ್ಯಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಬಂದಿದ್ದಾರೆ. ಹುಟ್ಟಿದ ಮೇಲೆ ಮನುಷ್ಯ ಇಷ್ಟು ವರ್ಷ ಏನು ಮಾಡಿದ್ವಿ ನೆನಪಿಗೋಸ್ಕರ ಜನ್ಮದಿನ ಮಾಡೋದು ಅಂತ ನನಗನ್ಸೋದು. ಹಿಂದೆ ತಿರುಗಿ ನೋಡಿದಾಗ ಏನು ಮಾಡ್ಕೊಂಬಂದಿದ್ದೀವಿ, ಏನು ಬಿಟ್ಟಿದ್ದೀವಿ, ಇನ್ನೇನು ಮುಂದೆ ಮಾಡಬೇಕು ಅಂತ ಒಂದು ಒಂದು ಅನಿಸಿಕೆ. ಅದಕ್ಕೋಸ್ಕರ ಇಷ್ಟು ವರ್ಷ ಮಾಡುವಂಥ ಕೆಲಸ ಇನ್ನಷ್ಟು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಈ ಸಮಾಜಕ್ಕೆ ಅಂದ್ಕೊಂಡಿದ್ದೀನಿ. ಭಗವಂತನ ಆಶೀರ್ವಾದ, ನಿಮ್ಮೆಲ್ಲರೂ ಅಭಿಮಾನ, ಗೌರವ ಇರಲಿ, ಹೀಗೆ ಇರಲಿ ಅಂತೇಳಿ ಬಯಸ್ತೇನೆ.
ಸರ್, ಹಾಗೆ
ಸರ್, ಹಾಗೆ ತಮ್ಮ ಹುಟ್ಟುಹಬ್ಬಕ್ಕೆ ಯಾರು ಕೂಡ ಹಾರ, ಶಾಲು, ತುರಾಯಿಗಳನ್ನ ತಂದು ಮಾಡಬಾರ್ದು ಅಂತ
ರಾಜಕೀಯವಾಗಿ ಸರ್ ತರಬಾರ್ದು ಅಂತ.
ನಾನು ಮೊದಲೇ ಹೇಳಿದೆ, ಡಯಾಲಿಸಿಸ್ ಇದೆ ಇಲ್ಲಿ ಮಹಾಲಕ್ಷ್ಮಿ ಟ್ರಸ್ಟಿಂದ ಡಯಾಲಿಸಿಸ್ ಮಾಡಿಸಿದ್ವಿ, ಉಚಿತವಾಗಿ ಮಾಡುವಂಥದ್ದು ಮಾಡಿಸಿದ್ವಿ.
ಹೇಳಿದ್ರಿ, ಆದರೂ.
ಭಾಳ ಕಮ್ಮಿ ರೇಟಲ್ಲಿ ಇದೆ, ಉಚಿತವಾಗಿ ಏನೂ ಇಲ್ಲ ಅಂದವರು ತುಂಬ ಬಡವ್ರಿಗೆ ಉಚಿತವಾಗಿ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಈ ಯಾರ ಹತ್ರ ಬೇಡ ಅಂತ ಮೆಮ್ಮ ಹಾಕಿದ್ವಿ, ತಂದುಬಿಟ್ಟಿದ್ದಾರೆ. ಬೇಡ ಅಂದರೆ ಮುನ್ಸ್ಕೊಳ್ತಾರೆ, ಬೇಜಾರು ಮಾಡ್ಕೊಳ್ತಾರೆ. ತಗೊಂಡೋಗಿ ದೇವಸ್ಥಾನಕ್ಕೆ ಕೊಡಿ ಅಂತ ಕೇಳೋದಿಲ್ಲ, ಮುಟ್ಬಿಡಿ ಅಂತಾರೆ.
ಅವ್ರ ಒತ್ತಾಯ ಮೇರೆಗೆ ಇದನ್ನು ಹಾಕ್ಸ್ಕೊಂಡಿದ್ದೀವಿ. ಈಗ ಶಾಸಕರು, ಶಾಸಕರು ಮನೆಯವರು, ಹೇಮಲತವರು ಎಲ್ಲರೂ ಕೂಡ ಆಸೆ ಇದೆ ನನ್ನ ಮೇಲೆ ಏನೋ ಒಂದು ಮಾಡಿಸ್ಬೇಕು ಮಾಡಬೇಕು ಅಂತ ಒಂದು ಅವಕಾಶ ಬರಲಿ, ನಾವು ಕಾಯ್ತಾ ಇದ್ದೀವಿ. ತುಂಬ ವರ್ಷ ಸೇವೆ ಮಾಡಿದ್ವಿ. ಅಧಿಕಾರ ಇಲ್ಲದವ್ರ ಕೆಲಸ ಮಾಡಬಲ್ಲೆ ಅಂತ ಹೇಳಿ ಸಮಾಜಕ್ಕೆ ತೋರಿಸ್ಕೊಟ್ಟಿದ್ದೀನಿ. ಅಧಿಕಾರ ಬಂದ ಮೇಲೆ ಇನ್ನಷ್ಟು ಕೆಲಸವನ್ನು ಮಾಡೋದು ಕೆಲಸವನ್ನು ಮಾಡ್ತೀನಿ.
ಸರ್, ಹಂಗಾರೆ ಮುಂಬರೋ ಬಿ ಬಿ ಎಂ ಪಿ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತೀರಾ ಸರ್?
ಖಂಡಿತವಾಗಲಿ ಆ ಸೇವೆ ಮಾಡ್ತಾ ಉದ್ದೇಶ ನನಗೆ ಚುನಾವಣೆ ನಿಲ್ಲಬೇಕು ಅಂತೇನಲ್ಲ, ಮಾನವೀಯತೆಯಿಂದ ಮಾಡಬೇಕು. ಚುನಾವಣೆ ಬಂದಾಗ ನಿಂತ್ಕೊಳ್ತೀನಿ, ಜನರ ಆಶೀರ್ವಾದ ಏನು ಮಾಡ್ತಾ ಒಪ್ಕೊಳ್ತೀನಿ, ನಾನು ಕೆಲಸವನ್ನು ಮಾಡ್ಕೊಂಡು ಹೋಗ್ತೀನಿ. ಅಧಿಕಾರ ಬಂದರೆ ಏನಪ್ಪ ಆಗುತ್ತೆ ಅಂದರೆ ಸರ್ಕಾರದ ಸಿಕ್ಕಂಥ ಸವಲತ್ತು ತಂದು ಜನಕ್ಕೆ ಕೊಡ್ಬೋದು ಅಧಿಕಾರ ಇದ್ದರೆ. ಅದೊಂದಕ್ಕೋಸ್ಕರ ಅಧಿಕಾರ ಬೇಕು ಅಂತ ನನ್ನ ವೈಯಕ್ತಿಕವಾಗಿ ಭಾವನೆ ನಂದು. ನಮಸ್ಕಾರ.